ಒಂಥರ ಏನೋ ಪ್ರೌಡ್ ಫೀಲ್ ಆಗತೈತಿ ನನಗೆ ಅದನ್ನ ಮನ್ಸಿದ್ದ.
ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ತಾಯಿ ಕಾರ್ಡ್ ಎಲ್ಲ ಜೆರಾಕ್ಸ್ ತೊಗೊಂಡ್ಬರ್ಬೇಕು.
ಭಾಳ ಅಂದ್ರೆ ಭಾಳ ಏನು ಮಾಡ್ಬೇಕಂತ ಅನಿಸ್ಬಿಡ್ತು. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. Many many happy birthday. Happy birthday. Hi guys, welcome back to Crazy Couples YouTube channel. Guys, ನೋಡಿರ್ತೀರಿ ತಮಿಳ್. ಈಗ ಎಲ್ಲಿ ಹೊಂಟಿವಿ ಅಂದ್ರೆ ಪಾಪುಗ ಇಂಜೆಕ್ಷನ್. ಹೋಗುಮ ಬೇಡ ಅನ್ಸಾಕತೈತಿ, ಹೋಗ್ಲೇಬೇಕು. ಮೂರು ಇಂಜೆಕ್ಷನ್ ಹಾಕ್ತಾರಂತ, ಎರಡು ತೊಡಿಗ ಒಂದು ಕೈಗ, ಎರಡು ತೊಡಿಗ ಒಂದು ಕೈಗ. ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೊಂಟೀವಿ. ಇಂಜೆಕ್ಷನ್ ಒಂದೂವರೆ ತಿಂಗಳಿಗಲ್ಲ, ಒಂದೂವರೆ ತಿಂಗಳಿಗೆ ಮಾಡ್ತಾರಂತದು. ಇವತ್ತು ಬಾ ಅಂತ ಹೇಳ್ಯಾರ, ಇವತ್ತು ಹೊಂಟೀವಿ. ನಾನು ದೀಪ ಇಬ್ಬರೇ ಹೋಗಕ್ಕೆ ಬರ್ತಾನೆ, ಪಾಪನ ಕರ್ಕೊಂಡೇ ಹೋಗಕ್ಕೆ, ಅದಕ್ಕೆ ಇಂಜೆಕ್ಷನ್ ಮಾಡ್ತಾರೆ. ಮೂರು ಜನ ಹೊಂಟೀವಿ. ದೀಪನ ನಾ ಒಬ್ಬನೇ ಹೋದ್ರೆ ನಡಿತೈತೇನ? ಸಂಭಾಳ್ಸಕ್ಕಾಗಲ್ಲ ನನಗೆ. ನೋಡಿ ಇಲ್ಲಿ ಮಲಗಿಸ್ಬಿಟ್ಟೆ ಅವನಿಗೆ ತಿರುಗಿನ. ದೀಪ ಬರಲೇಬೇಕು, ತಾಯಿ ಇರಲೇಬೇಕು. Let's go guys, ಬರ್ರಿ ಹೋಗುಮು. ಪಾಪು ಇವತ್ತು ಎಷ್ಟು ಅಳುತ್ತ, ಎಷ್ಟು ದಿನ ಅದಕ್ಕೆ ಆರಾಮ್ ತಪ್ಪುತ್ತ, ಏನು ಎತ್ತ ನೋಡುಮ್ ಬರ್ರಿ. ದೀಪನೂ ರೆಡಿ ಆಗ್ಯಾಳ ಹೋಗಾಕ. ಈಗ ಫೋನ್ ಹಚ್ಚಿಲ್ಲ ಜಸ್ಟ್ ಅವ್ರಿಗೆ. ಏನಂದ್ರು?
ಅವ್ರ ಇವತ್ತು ಹಬ್ಬ ಐತಿ, ಅವ್ರು ಬಂದಿರ್ತಾರೆ, ಎಲ್ಲ ಕೇಳಿ ಹೇಳ್ತೀನಿ ಅಂದ್ರು.
ಡಾಕ್ಟ್ರು ಬಂದಾರ ಅಂತ ಇಂಜೆಕ್ಷನ್ ಮಾಡೋರು, ಬರ್ರಿ ಹೋಗುಮು. ನಮ್ಮ ಪುಣ್ಯಕ್ಕೆ ಕರೆಕ್ಟ್ ಟೈಮಿಗೆ ಮಕ್ಕೊಂಡನವ. ನಾನೇ ಮನುಷ್ಯನ ಇಷ್ಟೊತ್ತು ಕಷ್ಟಪಟ್ಟು ಅಲ್ಲಿ ಹೋಗೋದ್ರೊಳಗೆ ಗಾಡಿ ಮೇಲೆ ಎದ್ದೇಳತ್ತ. ಹಾಂ ನೋಡ್ರಿ, ಪೂಜೆ ಮಾಡಿ ಎಲ್ಲರೂ ಕೈ ಮುಗಿರಿ, ದೇವ್ರು ಒಳ್ಳೇದು ಮಾಡಲಿ ಎಲ್ಲರಿಗೂ. ನೋಡ್ರಿ ಹೋಗು. ನಾನೇ ಮನುಷ್ಯನಿಲ್ಲ, ಒಂಥರ ಏನೋ ಪ್ರೌಡ್ ಫೀಲ್ ಆಗತೈತಿ ನನಗೆ ಅದನ್ನ ಮನ್ಸಿದ್ದ. ಅಲ್ಲಿ ಹೋಗೋದ್ರೊಳಗೆ ಹೇಳ್ತಾನೆ ಏನು ಮಾಡ್ತಾನೆ ನೋಡಿ. ಗೈಸ್, ಪಾಪು ಕರ್ಕೊಂಡು ಹಾಸ್ಪಿಟ್ಲ್ಗೆ ಬಂದು ವಾಪಸ್ ಇವತ್ತು ಬಂದಾಳ. ದೀಪಾನು ಇವತ್ತು ಬಂದಾಳ, ಪಾಪನು ಇವತ್ತು ಬಂದೈತಿ. ಇಲ್ಲೇ ಹುಟ್ಟಿದ್ದಿಲ್ಲ ಯಪ್ಪ ನೀನು? ಇಲ್ಲೇ ಹುಟ್ಟಿ 3 ದಿನ ಇಲ್ಲೇ ವಸ್ತಿ ಮಾಡಿ ಭಾಳ ಕಷ್ಟಪಟ್ಟು ಅಪ್ಪ ರಾಜ್ಕುಮಾರ. ಈಗ ದೊಡ್ಡ ಕಷ್ಟಪಡ್ತಾನೆ ಈಗ ಅವನು. ಎಷ್ಟು ದಿನ ಆತನ ಗೊತ್ತಿಲ್ಲ.
ನನಗೆ ಅಂಜಿಕೆ ಬರತೈತಿ, ಹೆಂಗ್ ಮೇಂಟೈನ್ ಮಾಡೋಕ್ಕಾಗುತ್ತೆ ಇಲ್ಲ.
ಇಲ್ಲ, ಸ್ವಲ್ಪ ಬ್ಯಾನ್ ಆಗಾನ, ಬ್ಯಾನ್ ಕಡಿಮೆ ಆಗಾನ ಸುಮ್ಮನೆ. ವಾರ್ಡ್ ನಂಬರು 28 ಅಂದ್ರಲ್ಲ, 28 ತಳಗ ಮ್ಯಾಗ.
ಮ್ಯಾಗೆ. ಏನ್ ಪಾಗಲ್ ಐತಿ ಹುಡುಗ.
ನಾನು ದೀಪಾ ಕನ್ಫ್ಯೂಸ್ ಆಗಲ್ಲ ಅಂತ ನಾ ಅನ್ಕೊಂಡು ನಾನೇ ಕನ್ಫ್ಯೂಸ್ ಆಗೀನಿ. ಇಲ್ಲಿ ಲಸಿಕೆ ವಿಭಾಗ ಇಲ್ಲಿ ಹಾಕ್ತಾರ. ಪಾಪುಗಳು ಭಾಳ ಅದಾವ, ಪಾಳೆ ಐತಿ. ಸೌಂಡ್ಗಳು ಕೇಳುವಾಗ ಬರೇ ಚ್ಯಾ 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 ಅಂತ ಭಾಳ ಆಗತ್ತ ಪಾಪ. ಒಂದು ನಾಲ್ಕೈದು ಪಾಪು ಅದಾವು, ಅವ್ರದಾಗಿನ ನಮ್ಮದೈತಿ ಪಾಳೆ. ನಂಗೆ ನೋಡಕ್ಕೆ ಒಂಥರ ಆಗತ್ತೆ ಈಗ ಅದನ್ನು. ನಾವು ಅದು ಅಳು ಜಲ್ದಿ ಸಮಾಧಾನ ಆದ್ರೆ ನಮಗೂ ಸಮಾಧಾನ ಆಗುತ್ತೆ. ದೀಪಕ್ಕಂತೂ ಅಳುನ ಬಂದ್ಬಿಡುತ್ತೆ.
ಇನ್ನ ಪಾಳೆ ಸ್ವಲ್ಪ ದೂರ ಐತೆ ಅನ್ಸುತ್ತೆ. ಒಬ್ರಿಂದ ಇಬ್ರಿಂದ ಐತಿನ? ಹಾಂ, ಇಬ್ರಿಂದ ಐತಿ. ಕುಂತೀವಿ ಇಲ್ಲೇ. ಇಲ್ಲೇ ಹಾಕ್ಯಾರ ಚೇರು ಮೂರು. ಅಂಬರೀಷ, ಪ್ರೇಮು, ಈಗ ಪಾಪು ಹೊತ್ಕೋತಾರೆ.
ನನಗೆ ಸ್ವಲ್ಪ ಅಂಜಿಕೆ ಬರತೈತಿ. ಏನು ಮಾಡಬೇಕು? ಇರಲಿ ನೋಡು. ಹಾಂ, ಇಂಜೆಕ್ಷನ್ ಮಾಡ್ತಾರಲ್ಲ ಪಾಪ, ಅದಕ್ಕೆ ಎಷ್ಟು ಬ್ಯಾನ್ ಆಗೈತೆ ಯಾರಿಗೆ ಗೊತ್ತು, ಎಷ್ಟು ಅಳತಾನ. ಅದ ಅದ್ರಾಗ ಮಕ್ಕೊಂದಾನ. ಚುಚ್ಚು ಬಿಟ್ರಂದ್ರ ಸ್ವಲ್ಪ ಹೊತ್ತು ಮಕ್ಕೊಂಬಿಡ್ಬೇಕು ಹಂಗೆ. ಹೌದಿಲ್ಲ? ಈಗ ಹೋಗಿ ನಿಂದಿರ್ತೀವಿ, ಮತ್ತೆ ಯಾರು ಬಂದ್ರೆ ಪಾಳಿ ಸಿಗಂಗಿಲ್ಲ.
ಡೆಲಿವರಿ ಆಗಿದೆ ಯಾವಾಗ?
ಮೈ ಮುರಿತಂತೇಳ್ರಿ ಅವಾಗ.
ನಾವು ಮೈ ಮುರಿ ವೇಟ್ ಮಾಡ್ಬೇಕನ ಅವ್ರು.
ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ತಾಯಿ ಕಾರ್ಡ್ ಎಲ್ಲ ಜೆರಾಕ್ಸ್ ತೊಗೊಂಬರ್ಬೇಕು.
ಇಲ್ಲ ಇಲ್ಲ ಇಲ್ಲ.
ಇದು ಯಾರು? ಎಷ್ಟಿನ ಬಂದ್ರಿ? ಮಗು ಯಾರು? ಎಷ್ಟು ವರ್ಷ? ಕಂಪ್ಲೀಟ್ ಆಗಿದೆ. ಆಧಾರ್ ಕಾರ್ಡ್ ತಂದಿರಿ? ತಾಯಿ ತಂದಿರಿ?
ಗೈಸ್, ಇಂಜೆಕ್ಷನ್ ಮುಗೀತು. ಯಪ್ಪ ದೇವ್ರಿ, ಭಾಳ ಅಳಸ್ಲಿಲ್ಲ. ಇಂಜೆಕ್ಷನ್ ಹೊಡೆದಾಗ ಅಳ್ತಾ, ಹೊಡೆದು ವಾಪಸ್ ತೆಗ್ದಿಂದ ಒಂದು 2 ನಿಮಿಷನೂ ಅಳ್ಳಿಲ್ಲ ನೋಡ್ರಿ, ಸೈಲೆಂಟ್ ಆಗಿಬಿಟ್ಟ ನೀವು ವಾಪಸ್.
ಚುಚ್ಕೊಂಡ್ ಹಂಗೆ ಹೊರಗೆ ಬಂದ್ವಿ ನಾವು.
ಹಾಂ, ಮತ್ತು ನಿಂದ್ರಿಸ್ಬಾರ್ದು ಅಲ್ಲಿ, ನಿಂತ್ರ ಅಳ್ತಾರ ಅವರು, ಮತ್ತೆ ಚುಸ್ತಾರ ಅಂತಾರ ಅವ್ರು. ಬರ್ತ್ ಸರ್ಟಿಫಿಕೇಟ್ ತಗೋಬೇಕು ಇನ್ನ ಪಾಪುದು. ಫಸ್ಟ್ ಹೋಗಿ ದೀಪಾಗ ಪಾಪುಗೆ ಬಿಟ್ಟು ವಾಪಸ್ ಇಬ್ಬರು ಬರು. ಹಾಂ, ನೀವು ಹುಡುಗಿಗೆ ಅಳನ ಬಂದೈತಿ, ದೀಪಾಗ ಅಳ ಬಂದೈತಿ. ನನ್ನ ಕಣ್ಣ ನೀರು ಮ್ಯಾಗ ಬಂದವ ಮಾಡೋದು ನೋಡಿ. ಏ ಅಪ್ಪೋ ದೇವ್ರೇ, ದೇವ್ರೇ ಒಳ್ಳೇದು ಮಾಡಪ್ಪ ಎಲ್ಲರಿಗೆ. ಬರ್ರಿ, ಈಗ ಬಂದ್ವಿ. ದೀಪ ಪಾಪು ಹೋದ್ರು, ನಾವು ವಾಪಸ್ ಹೋಗಿ ಬರ್ತ್ ಸರ್ಟಿಫಿಕೇಟ್ ಇಸ್ಕೊಂಡ್ ಬರ್ಬೇಕು. ಬರ್ರಿ, ಈಗ ಬರ್ತ್ ಸರ್ಟಿಫಿಕೇಟ್ ಇಸ್ಕೊಂಡ್ ಸರ್ಟಿಫಿಕೇಟ್ ಕೊಟ್ಟು ಬಂದೀವಿ. 3 ಗಂಟೆ ಮ್ಯಾಲೆ ಬಾ ಅಂದಾರ. ಈಗ ಹೋಗಿ ವಾಪಸ್ 3 ಗಂಟೆಗೆ ಬಂದು ಬರ್ತ್ ಸರ್ಟಿಫಿಕೇಟ್ ಹೆಂಗಿರುತ್ತಂತ ನೋಡಿಲ್ಲ ಇನ್ನತನ, ನಮ್ಮದಂತೂ ಇಲ್ಲ. ಅವಾಗ ಎಲ್ಲಿ ನಮ್ಮ ಸಾಲಿ ಕಲ್ತು ಅದು ಕಲ್ಸೋದು ಇದು ಕಲ್ಸೋದು ಏನು ಇದ್ದಿದ್ದಿಲ್ಲ. ಸುಮ್ಮ ಆಡಿದ್ರೆ ಒಬ್ಬೊಬ್ರು ಮನ್ಯಾಗ ಆಡ್ತಿದ್ರು ಅವಾಗ. ಎಲ್ಲಿ ಬರ್ತ್ ಸರ್ಟಿಫಿಕೇಟ ಏನು. ಗೈಸ್, ಮುಂಜಾನೆ ಸುಟ್ಟ ನಾಷ್ಟ ಮಾಡಿಲ್ಲ, ಊಟ ಮಾಡಿಲ್ಲ, ಚಹಾ ಕುಡ್ದಿಲ್ಲ. ಎದ್ದು ಹಂಗೆ ಪಾಪು ಇಂಜೆಕ್ಷನ್ ಅದು ಇದು ಅಂತ ಅಡ್ಡಾಡಕತ್ತೀನಿ. ಹೊಟ್ಟೆ ಹಸ್ದಿತ್ತು, ಅದಕ್ಕೆ ಇಲ್ಲೇ ಹಾಸ್ಪಿಟ್ಲ್ ಮುಂದೆನೆ ನಾಷ್ಟ ತಿನ್ನಾಕತ್ತೀವಿ. ಬರ್ರಿ ನಾಷ್ಟ ಮಾಡೋಣ. ಗೈಸ್, ಮಕ್ಕೊಂಬಿಟ್ಟ ನಮ್ಮ ಬರ್ನ ಮಕ್ಕೊಂಬಿಟ್ಟ. ನಾನು ಬರುವಾಗೆ ಸ್ವಲ್ಪ ನಿದ್ದೆ ಹತ್ತಿತ್ತು, ಈಗ ಬರ್ನ ಮಕ್ಕೊಂಬಿಟ್ಟ, ಎದ್ದೇಳವಲ್ಲ. ಆ ಕಾಲಿಗೆ ತಂಬ್ಲರ್ವಿ ಸುತ್ತಾಕತ್ತೀವಿ. ತಂಬ್ಲರ್ವಿ ಸುತ್ತಾಕು ಸ್ವಲ್ಪ ಟಚ್ ಮಾಡಿದ್ರೆ ಎದ್ದೇಳ್ತಿದ್ದ, ಸುತ್ತಿದ್ರು ಎದ್ದೇಳಕತ್ತಿಲ್ಲ. ಫುಲ್ ನಿದ್ದೆ ಬಂದ್ಬಿಟ್ಟೈತೆ ಅಂತ ಅನ್ಸುತ್ತೆ ಅವನಿಗೆ.
ಪಾಪ ಬ್ಯಾನಿ ಆಗೈತೆ ಅವನಿಗೆ, ಬ್ಯಾನಿ ನಿದ್ದೆ ಬಂದೈತಿ.
ಹ್ಞೂ.
ಗೈಸ್, ನಾಷ್ಟ ಮಾಡಿ ಮನೆ ಬಂದೇನಿ. ನಮ್ಮ ವೈನಿ ಹೋಳ್ಗೆ ಮಾಡ್ಯಾಳ, ಹೋಳಿಗೆ ತುಪ್ಪ ತಗೊಂಡು ತಿನ್ನಾಕತ್ತೀನಿ. ಜಸ್ಟ್ ಈಗ ನಾಷ್ಟ ಮಾಡಿ ಬಂದಿದ್ದೆ, ಮತ್ತೆ ಮನೆಗೆ ಬರೋಣ. ಹೋಳ್ಗೆ ಮಸ್ತಾಗಿ ಹೋಳ್ಗೆ. ಗೈಸ್, ವಾಪಸ್ ಲಾಗ್ 10 ಗಂಟೆ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಪಾಪು ಇಂಜೆಕ್ಷನ್ ಏನೋ ಮಾಡಿಸ್ಕೊಂಬಂದ್ವಿ, ಅಲ್ಲಿ ಸೈಲೆಂಟ್ ಆಗಿಬಿಡ್ತು. ಮನೆಗೆ ಬರೋಣ ಮನೆ ಒಂದು ಜೋಳಿಗೆ ಮಕ್ಕೊಂಬಿಟ್ಟಿತ್ತು. ಚಲೋ ಆತು ಬಿಡು ಅಂತ ನಾವು ಅನ್ಕೊಂಡ್ರೆ ಆಮೇಲೆ ಸ್ಟಾರ್ಟ್ ಮಾಡತ್ ನೋಡ್ರಿ. ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಪ್ಪ?
ಏನು?
ಪಾಪು ಒಳಕ.
ಚುಚ್ಚಿಸ್ಕೊಂಬಂದಿಂದ ಒಂದು ತಾಸು ಮಕ್ಕೊಂದ ಅಷ್ಟೆ.
ಒಂದು ಒಂದೂವರೆ ಏನು, ಒಂದು 2 ಗಂಟೆಗೆ ಸ್ಟಾರ್ಟ್ ಮಾಡ್ದವ ಅಳಾಕ ಒಂದು 6:30 7 ಗಂಟೆ ಮಟನೂ ಅತ್ತ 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 ಸಂಭಾಳ್ಸೋಕ್ಕಾಗಲಿಲ್ಲ. ನಾನ್ ಸ್ಟಾಪ್ ಅತ್ತ. ಇಷ್ಟು ಯಾವತ್ತೂ ಹತ್ತಿದ್ದಿಲ್ಲ ಅವ, ಇವತ್ತು ಹತ್ತಾನ ಇಷ್ಟು. ಭಾಳ ಅಂದ್ರೆ ಭಾಳ ಏನು ಮಾಡ್ಬೇಕಂತ ಅನಿಸ್ಬಿಡ್ತು. ಈಗ ನಾಳೆನೂ ಅಳ್ತಾನ, ನೆಕ್ಸ್ಟ್ ಟೈಮ್ನು ಇದೇ ಥರ ಅಳ್ತಾನ. ಏನರ ಒಂದು ಸೊಲ್ಯೂಷನ್ ಇದ್ರೆ ಹೇಳ್ರಿ. ನಾವು ಅದಕ್ಕೆ ಏನು ಟ್ರೈ ಮಾಡೋಕ್ಕಾಗತ್ತೆ? ಅದು ಬ್ಯಾನ್ ಆಗುತ್ತಂತ, ಉರಿತೈತಂತ, ಏನೋ ಸೊಟ್ ಸೊಟ್ ಹೊಡಿತೈತೆ.
ತಣ್ಣೀರು ಬಟ್ಟೆ ಸುತ್ತೀವಿ ಸುತ್ತಂತಂದು.
ತಣ್ಣೀರು ಬಟ್ಟೆ ಸುತ್ತೀವಿ ಎಡಗಾಲಿಗೆ, ಎಲ್ಲ ಟ್ರೈ ಮಾಡೀವಿ ನಾವು. ಆದರೂ ಅಳು ನಿಂದ್ರಸೋಕ್ಕಾಗಲಿಲ್ಲ. ಮಕ್ಕೋತಿದ್ದ ಒಂದು ಸೈಲೆಂಟಾಗನ, ಒಮ್ಮೆಲೆ ಸಡನ್ನಾಗಿ ಟಚ್ ಆದ್ರೆ ಮಕ್ಕೊಂಡಲ್ಲೇ ನಿದ್ದೆಗೆ ಅಳ್ತಿದ್ದ. ಇಷ್ಟು ಹತ್ತಿದ್ದಿಲ್ಲ ಅವ ಯಾವತ್ತು. ಭಾಳ ಹತ್ತ ಇವತ್ತು. ಭಾಳ ಬೇಜಾರಾಯ್ತು ಇವತ್ತು ಅವ್ನು ನೋಡಿ. ಈಗ ಸ್ವಲ್ಪ ಸಮಾಧಾನ ಆಗ್ಯಾನ, ನಮಗೂ ಸ್ವಲ್ಪ ಏನು ಭಾಳನೇ ಸಮಾಧಾನ ಆಗೈತಿ. ಈಗ ವಾಪಸ್ ಈಗ ನೈಟ್ ಮಕ್ಕಳುವಾಗ ಏನು ಮಾಡ್ತಾನೆ ಗೊತ್ತಿಲ್ಲ, ಬೆಳಗ್ಗೆ ಹೇಳ್ತೀನಿ ಅದನ್ನು.
ಇಷ್ಟೊತ್ತನ ಮಕ್ಕೊಂದಾನ.
ಇಷ್ಟೊತ್ತನ ಮಕ್ಕೊಂಡಾನ, ಒಂದು 3-4 ತಾಸು ಮಕ್ಕೊಂಡಾನ ಈಗ.
ಹ್ಞೂ.
ಬೆಳಗ್ಗೆ ಏನು ಮಾಡ್ತಾನೆ ನೋಡು.
ರಾತ್ರಿ ಮಕ್ಕೊಂಡಿಲ್ಲ ನನಗೆ.
ಗೊತ್ತಿಲ್ಲ, ರಾತ್ರಿ ಏನು ಮಾಡ್ತಾನ ಗೊತ್ತಿಲ್ಲ. ಮತ್ತು ಇನ್ನೊಂದು, ಪವನ್ ಅಂತ ಒಬ್ಬರು ಕಮೆಂಟ್ ಹಾಕಿದ್ರಿ, ನಾಳೆ ಅವ್ರ ಫ್ರೆಂಡ್ದು ಬರ್ತಡೇ ಐತಂತ, ಸುಮಿತ್ರಾ ಅನ್ನೋರ್ದು. ನಮ್ಮ ಕಡೆಯಿಂದ, ನಮ್ಮೆಲ್ಲರ ಕಡೆಯಿಂದ ಸುಮಿತ್ರಾ ಅನ್ನೋರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಶ್ ಮಾಡ್ರಿ ಅಣ್ಣ, ಮರಿಬೇಡ್ರಿ ಅಂತ ಕಮೆಂಟ್ ಹಾಕಿದ್ರು ಅವರು. ಅದಕ್ಕೆ ವಿಶ್ ಮಾಡಾಕತ್ತೀನಿ. Happy birthday once again. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Many many happy birthday, many many returns of the day, many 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 happy birthday, happy birthday to you. ನೂರು ಕಾಲ ದೀರ್ಘ ಸುಮಂಗಲಿಯಾಗಿ ಬಾಳು. Once again happy birthday.
Thanks.
ಏನೇ ಹೇಳಲ್ಲಣ್ಣ?
Thanks my dear husband, ನನ್ನ ಗಂಡ.
ಹ್ಞೂ, ಆಯ್ತು ಮಕ್ಕು. Hey guys, welcome back. ನಿನ್ನೆ ಲಾಗ್ನ ಎಂಡ್ ಮಾಡಿ ಇವತ್ತು ಈವ್ನಿಂಗ್ ಸ್ಟಾರ್ಟ್ ಮಾಡೋದಕ್ಕೆ. ಬೆಳಗ್ಗೆಯಿಂದ ಏನು ಮಾಡಿದ್ವಿ? ಏನೂ ಮಾಡಿಲ್ಲ. ಇವತ್ತು ದೀಪಾನ್ ಬರ್ಡೇ, 1ನೇ ತಾರೀಕು ಪಾಪು ನಾಮಕರಣ ಡೇಟು ಫಿಕ್ಸ್ ಮಾಡೀವಿ. ನಾಮಕರಣ ಮಾಡಿಕೊಂಡು ಆಯಿತು, ಮತ್ತು ನೆಕ್ಸ್ಟ್ ಏನು ಕೆಲಸ ಇರಲ್ಲ, ಎಲ್ಲ ಮುಗೀತು. ನಾಮಕರಣ ಇನ್ನು 2 ದಿನದಾಗ ನಾಮಕರಣ ಐತಿ. ನಾಳೆ ನನ್ನ ಬರ್ಡೇ ಐತಿ, ಇವತ್ತು ದೀಪಾನ್ ಬರ್ಡೇ ಐತಿ. ದೀಪಾನ್ ಬರ್ಡೇ ಈಗ ಸೆಲೆಬ್ರೇಟು ಮಾಡಲ್ಲ ಈ ವರ್ಷ. ಸುಮ್ಮ ಅಲ್ಲೇ ಮನ್ಯಾಗ ಕೇಕ್ ತಂದು ಕಟ್ ಮಾಡ್ತೀವಿ. ಏನು ಮಾಡ್ಬೇಕಂದ್ರೆ ನಾನು ಕೇಕ್ ತಂದು ಹೊರಗೆ ಮನೆ ಮುಂದೆ ಫುಲ್ಲು ಟೆಂಟ್ ಹೊಡಿಸಿ, DJ ಹಚ್ಚಿ, ಭಾರಿ ಗ್ರ್ಯಾಂಡ್ ಮಾಡ್ಬೇಕಂತ ಮಾಡ್ಕೊಂಡಿದ್ವಿ. ಆದ್ರೆ ಪಾಪು ನಾಮಕರಣ ಒಂದೇ ದಿನ ಗ್ಯಾಪು, ಅದಕ್ಕೆ ಡೈರೆಕ್ಟ್ ಪಾಪು ನಾಮಕರಣನೇ ಹಂಗೆ ಮಾಡಿಬಿಡುಮ ಅಂತ ಬಿಟ್ಟೆ ಗೈಸ್. ನೆಕ್ಸ್ಟ್ ಇಯರ್ ದೀಪಾಗಂತೂ ಇಷ್ಟನೇ ಇಲ್ಲ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋದು ಈ ಸಲ. ಈ ಸಲ ಮೇನ್ಲಿ ಈ ಸಲ ಇಷ್ಟ ಆಕಿಗೆ, ಆದ್ರೆ ಈ ಸಲ ಇಷ್ಟ ಇಲ್ಲ ಆಕಿಗೆ, ಬೇಡ ಅನ್ನಕತ್ತಾಳ. ಅದಕ್ಕೆ ಮುಂಜಾನೆ ಗಿಫ್ಟ್ ಕೊಟ್ಟು ಆಕಿಗೆ ವಿಶ್ ಮಾಡೀನಿ. ಗಿಫ್ಟ್ ಏನಂತ ನೆಕ್ಸ್ಟ್ ವ್ಲಾಗ್ ಒಳಗೆ ನಿಮಗೆ ಗೊತ್ತಾಗತ್ತಾ, ಬರ್ತದೆ ವ್ಲಾಗ್. ಓಕೆ, ನಮ್ಮ ಹುಡುಗಾಟ ಮಾಡಾಕತ್ತಾರ ನಾನೇ ಅವರು. ಕರೆ ಕರೆ ಏನ್ಯಾ, ಏನ್ ಹೇಳ, ಏನಾಗೈತೆ ಹೇಳ?
ಏ ಮುಂಜೆ ಇದು ಸಂಜಿಕ ಐತಿಲ್ಲ, ಮುಂಜಾನೆ ಐತಂತ ಹೇಳಿ ಪಿತ್ತಿನ ಗುಳಿಗೆ ತಗೊಳಕತ್ತಾಳ.
ಈ ಮುಂಜಾನೆ ಈಗ ಆಗೈತಿ, ಸಂಜಿಕ್ ಆಗೈತಿ. ನಾನೀಗ ಏನಾಗೈತಿ ಹೇಳ? ಮುಂಜಾನೆ ಐತಿ, ಸುಮ್ಮ ಅಂತಾರ ಅವ್ರು ಸಂಜಿಕ ಅಂತ.
ಏ ಸಂಜೆಗೈತಿ, ಇನ್ನೊಂದ್ ಸ್ವಲ್ಪ ಕತ್ಲಾಗತ್ತ. ಆರು ಮರು ಗೊತ್ತಾಗ್ತೀನಿ ಈಗ.
ನಾನೇ ಟೈಮ್ 5, 6:30 ಆಗಕ್ ಬಂದೈತಿ.
ಸಂಜೆ 6 ಆಗೈತಿ, ನೀ ನಶಿನ ಆರು ಮಾಡ್ಕೊಂಡು ಏನಿಲ್ಲ.
ಮುಂಜಾನೆ ಆಗೈತಿ ಬಾ ಅಂತೇಳಿ ಗುಳಿಗೆ ತೊಳಗತ್ತಾರ. ಇಷ್ಟೊತ್ತು ಮುಕ್ಕೊಂಡಾರ, ಅದಕ್ಕೆ ಹಂಗಾಗೈತಿ ಅವ್ರಿಗೆ. ಸೋ ನೋಟಿಚಿತ್ತು. 60 ಆದ್ರೆ ಅರುಮೂರು ಅಂತಾರ ಇವ್ರು. 80ರ ಮೇಲೆ ಆಗ್ಯಾವು, ಈಗ ಅರುಮೂರು ಆಗೈತಿ. ಅಷ್ಟೊತ್ತು ಮುಕ್ಕೊಂಡಾರ ಅವ್ರು. ಮುಂಜಾನೆ ಸುಟ್ಟ ಮುಕ್ಕೊಂಬಿಟ್ಟಾರ ದೀಪ ಅವರು. ಒಮ್ಮಲೆ ಎದ್ದು ಈಗ ಮುಂಜಾನೆ ಆಗೈತೆ ಅಂತೇಳಿ ಪಿತ್ತಿನ ಗುಳಿಗೆ ತೊಳಗತ್ತಾರ. ಅಯ್ಯೋ ವಿಚಿತ್ರ. ನಮಗೂ ಒಂದೊಂದು ಸಲ ಆಗೈತಿ, ಅವ್ರಿಗೆ ಈಗ ಆಗೋದು ಏನು ಆಶ್ಚರ್ಯ ಇಲ್ಲ. ನನಗೇ ಆಗೈತಿ ಒಂದ್ಸಲ, ನನಗೆ ಆಗ್ಬಿಟ್ಟೈತಿ ಒಬ್ಬನೇ. Happy birthday to you. Happy birthday to you. Happy birthday to you. Happy birthday to you. ಹಾಂ, ಕಟ್ ಮಾಡ್ತೀವಿ. Happy birthday to you. ತಿನ್ಸಲ್ಲ ನಿಮಗೆ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುము. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗುಮು. ನೆಕ್ಸ್ಟ್ ವ್ಲಾಗ್ ಏನು ಬರುತ್ತೆ ಅಂದ್ರೆ ಪಾಪುನ ನಾಮಕರಣ ಸ್ವಲ್ಪ ಜೋರು ಮಾಡುము. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡುము. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗುಮ್. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you, take care, bye.